ಏನೋ ಭೀಮಣ್ಣ, ಕೆಲಸಕ್ಕ ಬಂದಿಲ್ಲ ಗೋಡನ್ಕ ರಾಜ ಹೇಳಕತ್ತಿದ್ದ. ಯಾಕೆ ದವಾಖಾನೆಗದಲ್ಲ, ಆರಾಮಿಲ್ಲ ಏನು?
ನನಗೇನಾಗೈತಪ್ಪ, ನಾನು ಚೆನ್ನಾಗೇ ಇದ್ದೀನಿ.
ಮತ್ ಯಾರಿಗೇನಾಗೈತಿ?
ನನ್ನ ಹೆಂಡತಿಗೆ ಹೆರಿಗೆ ನೋವು ಕಾಣಿಸ್ಕೊಂಡಿದೆ, ಈ ಆಸ್ಪತ್ರೆಯೊಳಗೆ ಅಡ್ಮಿಟ್ ಮಾಡಿದ್ದೀನಿ. ಡಾಕ್ಟರ್ ಆಪರೇಷನ್ ಮಾಡಬೇಕು ಅನ್ನಕತ್ತಾರ. ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಕೇಳಾಕತ್ತಾರಪ್ಪ.
ಏನು ನಲವತ್ತು ಸಾವಿರ ರೂಪಾಯಿ ರೊಕ್ಕ ಕೇಳಿದ್ನ? ಹೇಳ್ಬೇಕಾಗಿದ್ರೆ ಮೊದ್ಲು ಆಪರೇಷನ್ ಮಾಡಪ್ಪ, ಆಮೇಲೆ ರೊಕ್ಕ ತಂದು ಕೊಡ್ತೀನಿ ಅಂತೇಳಿ.
ಹಾಗೆ ಹೇಳಿದ್ರು ಕೇಳೋಲ್ರಪ್ಪ ಅವರು. ಮೊದಲು ದುಡ್ಡು ತಂದು ಕೊಡು, ಆಮೇಲೆ ಆಪರೇಷನ್ ಮಾಡ್ತೀವಿ ಅನ್ನಕತ್ತಾರ.
ತಡಿ, ನಾನು ಅವನು ವಿಚಾರ ಮಾಡ್ತೀನಿ ತಡಿ.
ನೀನು ಏನು ಹೇಳಿದ್ರು ಅವ್ರು ಕೇಳುವಂಥ ಸ್ಥಿತಿಯೊಳಗಿಲ್ಲೋ. ಯಾಕೆಂದ್ರೆ ಅವರಿಗೆ ಬೇಕಾಗಿರುವುದು ದುಡ್ಡು. ಈ ದುಡ್ಡಿನ ಮುಂದೆ ನಮ್ಮಂಥ ಬಡವರ ಕಷ್ಟ ನೋವು ಅವ್ರಿಗೆ ಹ್ಯಾಕೆ ಗೊತ್ತಾಗ್ಬೇಕು ಶಿವಣ್ಣ, ಹ್ಯಾಕೆ ಗೊತ್ತಾಗ್ಬೇಕು?
ಭೀಮಣ್ಣ, ಇದ ಒಂದು ಒಳ್ಳೆ ಗುಣಕ್ಕೂ ನಾನಿನ್ನ ಇಷ್ಟಕ್ಕೊಂದು ಇಷ್ಟಪಡೋದು. ರೊಕ್ಕ ಹೋದಲ್ಲ, ರೊಕ್ಕದ ಬಗ್ಗೆ ವಿಚಾರ ಮಾಡ್ಬೇಡ, ರೊಕ್ಕ ನಾನು ಕೊಡ್ತೀನಿ.
ಅಷ್ಟೊಂದು ದುಡ್ಡನ್ನ ನೀನು ಕೊಡ್ತೀಯ?
ನೋಡ್ ಭೀಮಣ್ಣ, ಒಂದು ಟೈಮ್ದಾಗ ನಾನು ಇದ ಪರಿಸ್ಥಿತಿಯಾಗ ಇದ್ದೆ. ಈಗೇನೋ ದುಡ್ದಿಸ್ತೆಲ್ಲ ಆಸ್ತಿ ಗಳಿಸೀನಿ. ಒಂದ್ ಮಾತು ಹೇಳ್ತೀನಿ, ಬಡವನ ಕಷ್ಟ ಬಡವನಿಗೆ ಗೊತ್ತಾಕತ್ತೆ ವಿನಃ ಶ್ರೀಮಂತರಿಗೆ ಯಾವ ಕಾಲಕ್ಕೂ ಗೊತ್ತಾಗೋದಿಲ್ಲಪ್ಪ. ತಲೆ ಕೆಡಿಸ್ಕೊಳ್ಕೋಬೇಡ, ನಾ ವಿಚಾರ ಮಾಡ್ತೀನಿ ಸುಮ್ಮನೆ. ಡಾಕ್ಟ್ರ, ಏ ಡಾಕ್ಟ್ರ, ಯಾರಾದ್ರೂ ಹೊರಗೆ ಬರ್ರಿ.
ಯಾರು ನೀವು ಹೀಗೆ ಚೀರಾಡ್ತಾ ಇದ್ದೀರಾ? ಈ ರೀತಿ ಚೀರಾಡ್ಲಿಕ್ಕೆ ಇದು ಹಾಸ್ಪಿಟಲ್, ಬಸ್ ಸ್ಟ್ಯಾಂಡ್ ಫುಟ್ಪಾತ್ ಅಲ್ಲ.
ಹೌದಪ್ಪ ಹೌದು, ನಾವು ಬಸ್ ಸ್ಟ್ಯಾಂಡ್ ಫುಟ್ಪಾತ್ನಾಗಿರೋರು, ನಿಮ್ಮಂಗ ಹಯಾಗಿ ಎ ಸಿ ರೂಮ್ನ್ಯಾಗ ಕುಂದ್ರೋರಲ್ಲ.
ನೋಡಿ, ಇಲ್ಲ ಸಲ್ಲದ ಮಾತುಗಳಿಗೆ ಇಲ್ಲಿ ಅವಕಾಶ ಇಲ್ಲ. ನೀವು ಇಲ್ಲಿಗೆ ಎದಕ್ಕೆ ಬಂದಿದ್ದೀರಾ ಅದನ್ನು ಮೊದಲು ಹೇಳಿ.
ದವಾಖಾನೆಗೆ ಎದಕ್ ಬರ್ತಾರ? ಏನ್ ಚಾ ಕುಡಿಯಕ್ ಬರ್ತಾರನ? ಒಂದು ಪೇಷಂಟ್ ನೋಡಕ್ ಬರ್ತಾರಲ್ಲ, ತೋರ್ಸ್ಕೊಳಕ್ ಬರ್ತಾರ? ನಮ್ದೊಂದು ಪೇಷಂಟ್ ಇತ್ತು, ನೋಡಕ್ ಬಂದಿದ್ವಿ.
ನೀವು ನೋಡುವಂಥ ಪೇಷಂಟ್ ಇಲ್ಲಿ ಯಾರೂ ಇಲ್ಲ.
ಯಾಕಿಲ್ಲ? ಇವ್ರು ಹೇಳ್ತಿದ್ದ ಆಸ್ಪತ್ರೆಗೆ ಅದಾಳ ಇಲ್ಲ?
ಓಹೋ ಭೀಮಣ್ಣ, ನಿನಗೆ ಆದಷ್ಟು ಬೇಗ ಹಣ ತೆಗೆದುಕೊಂಡು ಬಾ ಅಂತ ಹೇಳಿದ್ದೆ. ಹಣ ಅಂತಂದ್ರೆ ನಿನ್ನ ಹೆಂಡತಿ ಮಕ್ಕಳು ಸಾಹೇಬ್, ಇಲ್ಲ ಅಂದ್ರೆ ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ ಮೊದಲೇ ಹೇಳಿದ್ದೀನಿ.
ಅಲ್ಲೋ ಡಾಕ್ಟ್ರ, ಮೊದಲು ಪೇಷಂಟ್ ಜೀವ ಉಳಿಸೋದ್ ಬಿಟ್ಟು ದುಡ್ಡು ಕೊಟ್ಟ ಮೇಲೆ ಜೀವ ಉಳಿಸ್ತೀನಂತಿಲ್ಲ, ನಿನಗೆ ಮನಸ್ಸಾದ್ರೆ ಹೆಂಗ್ ಬರ್ತೈತೆ ಹೇಳ?
ಆಪರೇಷನ್ ಮಾಡಿದ ಮೇಲೆ ಹಣ ಕೊಡ್ತಾರೆ ಅನ್ನೋದು ಯಾವ ಗ್ಯಾರಂಟಿ ಇದೆ ರೀ?
ನೋಡ್ ಡಾಕ್ಟ್ರ, ತನಗ ಬೇಕಾದ ವಸ್ತು ತಾ ಉಳಿಸ್ಕೋಬೇಕಂತ ಅವನ ತಲೆಯಾಗಿತ್ತಂದ್ರ ತನ್ನ ಜೀವನಾದ್ರೂ ಕೊಟ್ಟು ಆ ಜೀವ ಉಳಿಸ್ತಾನ. ಯಾಕೆ ನೋಡಿಲ್ಲ ನೀನು? ಈ ಮಹಾಮಾರಿ ಕರೋನಾ ಬಂದಾಗ ತಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡ್ರು, ಮಕ್ಕಳು ಉಳಿಸ್ಕೋಬೇಕಂತೇಳಿ ತಮ್ಮ ಹೊಲ ಮನಿ ಮಾರಿ ಬೀದಿಗೆ ಬಂದವ್ರ ಪರಿಸ್ಥಿತಿನ. ಅವಾಗ ಅವ್ರ ಜೀವನ ಉಳಿಲಿಲ್ಲ, ಅವ್ರ ದುಡ್ಡು ಉಳಿಲಿಲ್ಲ. ಎಷ್ಟೋ ಜನ ನಿಮ್ಮಂತ ಡಾಕ್ಟರ್ ಬಿಲ್ ಕಟ್ಟಕ್ ಆಗ್ಲಾರ್ದಕ್ಕ ತಮ್ಮ ತಮ್ಮವ್ರ ಮಕ ನೋಡ್ಲಾರ್ದ ಅಲ್ಲೇ ದವಾಖಾನ್ಯಾಗ ಬಿಟ್ಟು ಹೋದವ್ರ ಅದಾರ. ಇದು ನಿಂಗೆ ತಿಳಿದಿಲ್ಲ?
ನೋಡಿ, ಇದು ಪ್ರೈವೇಟ್ ಹಾಸ್ಪಿಟಲ್.
ಆ
ಇಲ್ಲಿ ನಮ್ಮ ಮೇಲಾಧಿಕಾರಿಗಳು ಹೇಗೆ ಹೇಳ್ತಾರೋ ಹಾಗೆ ಹೇಳೋದು ನಮ್ಮ ಕರ್ತವ್ಯ.
ಹಾ
ಹಣ ಕಟ್ಟದೆ ಹೊರತು ಆಪರೇಷನ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಗೊತ್ತಾ ಡಾಕ್ಟರ್ ನನಗ ಈಗಿನ ಕಾಲದಾಗ ದುಡ್ಡಿಗಿದ್ದಷ್ಟು ಬೆಲೆ ಮನುಷ್ಯನಿಗಿಲ್ಲ ಅಂತ ಈಗ ಗೊತ್ತಾತ. ಏ ಎಷ್ಟೋ ನಿನ್ನ ದುಡ್ಡು? ನಲವತ್ತು ಸಾವಿರ. ಹದಿನೈದು ದಿವಸದಾಗ ಅಷ್ಟು ಬಾರ್ನ್ಯಾಗ ಕುಡಿದು ಬಿಲ್ ಮಾಡ್ತೀನಿ ನಾನು. ನಲವತ್ತು ಸಾವಿರ ಅದು ಬರೇ ಒಂದು.
ತಗೋ ಈ ರೊಕ್ಕನ, ನೀ ಹೇಳಿದಕ್ಕಿಂತ ಜಾಸ್ತಿನ ಅದಾವು. ನಿನ್ನ ಕೆಲಸ ಮಾಡೋಗ. ಮೇಲೆ ಡಾಕ್ಟ್ರ, ಒಂದು ವೇಳೆ ಆ ಕೂಸಿನ ಜೀವಕ್ಕಾಗ್ಲಿ ಆ ಹುಡುಗಿ ಜೀವಕ್ಕಾಗ್ಲಿ ಏನಾದ್ರೂ ತೊಂದರೆ ಯಾಕಿದ್ದಾದಾರ ನಿನ್ನ ಬಿಡ್ತೀನಿ. ನಿನ್ನ ಮೇಲಾಧಿಕಾರಿ ಅದನಲ್ಲ, ಅವನ ತಲೆ ನನ್ನ ಕಾಲು ತಳಗಿರ್ತೈತಿ. ಹೋಗ್ ಕೆಲಸ ಮಾಡೋಗ.
ಶಿವಣ್ಣ ಶಿವಣ್ಣ, ಈ ಸಮಯದೊಳಗೆ ನಿನ್ನ ಉಪಕಾರ ಬಹಳ ಆತು. ಇದನ್ನ ಎಷ್ಟು ಜನ್ಮ ಎತ್ತಿದ್ರೂ ತೀರ್ಸಕ್ಕಾಗೋದಿಲ್ಲ.
ಯಪ್ಪ, ಇದ್ರ ಉಪಕಾರದ ಮಾತಲ್ಲಿ ಬಂತು ಮರ್ರೆ. ಇಬ್ರು ಒಂದ ಊರನವರು. ಬೆಳಗ್ಗೆ ಎದ್ಕೊಳ್ಳಿ ನಿನ್ನ ಮಕ್ಕ ನಾನು ನೋಡ್ಬೇಕು, ನನ್ನ ಮಕ್ಕ ನೀನು ನೋಡ್ಬೇಕು. ತಲೆ ಕೆಡಿಸ್ಕೋಬೇಡ, ಎಲ್ಲ ಒಳ್ಳೇದಾಕತಿ.
ಶಿವಣ್ಣ, ನಿನಗೆ ಹೆಣ್ಣು ಮಗು.
ಶಿವಣ್ಣ ಶಿವಣ್ಣ, ನನ್ನ ಹೆಣ್ಣು ಮಗು ಆಯ್ತಂತ.
ಆ ಹೌದಾ?
ಈ ಸಮಯದೊಳಗೆ ನೀನು ದೇವ್ರು ಬಂದಂಗ ಬಂದೆಪ್ಪ, ದೇವ್ರು ಬಂದ.
ಸೋದ್ದಾರಿ ಕಡೆ ಮತ್ ದೇವ್ರನ್ ಚಾಲ ಮಾಡಿದೆ ಈಗ. ನಾವೆಲ್ಲ ದೇವ್ರ ಆಗಂಗಿದ್ರೆ ದೇವ್ರ ಗುಡಿಯಾಗ ದೇವ್ರ ಇರ್ತಿದ್ದಿಲ್ಲ, ನಮ್ಮನೋಗಿ ಇಕ್ರಿಸ್ ಬಿದ್ದಿದ್ರಲ್ಲಿ. ಏ ಏನ ಎಲ್ಲ ಒಳ್ಳೇದಾಕತಿ. ಹೆಣ್ಣು ಹುಟ್ಟೈತಿ, ಮನೆಗೆ ಲಕ್ಷ್ಮಿ ಬಂದ್ಲು, ಇನ್ನು ಮೇಲೆ ನಿನ್ನ ದೈವದ ಬಾಗಿಲು ತೆಗಿತ ತಿಳ್ಕೊಂಬಿಡು. ಎಲ್ಲ ವಿಚಾರ ಮಾಡ್ಬಿಡು, ಒಳ್ಳೇದಾಕತಿ. ಇನ್ನೊಂದ್ ಮರ್ತಿದ್ದೆ ತಡಿ, ತಗೋ ಇದು. ಹಿಡಿಯಪ್ಪ ಇಲ್ಲಿ ತಗೋ. ಮೊದ್ಲ ಹುಡುಗಿ ಹಸಿಯ ಬಾಣ್ತಿ ಐತಿ, ಡಿಸ್ಚಾರ್ಜ್ ಮಾಡಿ ಮನಿಗ್ ಕರ್ಕೊಂಡು ಹೋಗು. ಅದಕ್ಕೊಂದ್ ಸ್ವಲ್ಪ ಚಲೋ ಊಟಕ್ಕೆ ಮಾಡಾಕು. ಹಂಗೇನ್ ರೊಕ್ಕ ಕಡಿಮೆ ಬಿದ್ರೆ ಅಲ್ಲೇ ಗೋಡನ್ದಾಗ ಇರ್ತೀನಿ, ಬಂದು ಕೇಳೋಕ್ ಕೊಡ್ತೀನಂತ. ನಾನು ಬರ್ಲೆ, ಹುಷಾರ್ ಹುಡುಗಿ.
ಬಡತನ ಸಿರಿತನ ಶಾಶ್ವತವಲ್ಲ, ಜೀವನ ಪಯಣವು ನಿಲ್ಲುವುದಿಲ್ಲ. ಓ ದೇವ ನೀನೇ ಎಲ್ಲ, ನಿನಗ್ಯಾರು ಸಾಟಿಯಿಲ್ಲ. ಬಡತನ ಸಿರಿತನ ಶಾಶ್ವತವಲ್ಲ. ಶಿವನೇ ನಿನಗೆ.